ವಿಶ್ವದ ಕಾರ್ಮಿಕರೇ ಒಂದಾಗಿ! ಹೆಣ್ಣು ಮಕ್ಕಳನ್ನು ಬೀದಿಗೆ ಎಳಿತಿರುವ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳಿಗೆ ಗೌರವ ಕೊಡದೇ ಇರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಆಲ್ ಇಂಡಿಯಾ UTUC ಜಿಂದಾಬಾದ್, ಜಿಂದಾಬಾದ್! ಆಲ್ ಇಂಡಿಯಾ UTUC ಜಿಂದಾಬಾದ್, ಜಿಂದಾಬಾದ್!
10,000 ಮಾನ್ಯ ಮುಖ್ಯಮಂತ್ರಿಗಳು ನೀಡಿದಂತ ಗೌರವಧನವನ್ನು ಈ ಕೂಡಲೇ ನೀಡಲೇಬೇಕು, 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 ನೀಡಲೇಬೇಕು. ಮುಖ್ಯಮಂತ್ರಿಗಳು ಮಾತು ಕೊಟ್ಟಂತ ಮಾತನ್ನು ಉಳಿಸಿಕೊಳ್ಳಲೇಬೇಕು, ಉಳಿಸಿಕೊಳ್ಳಲೇಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಂತ ಮಾತನ್ನು ಉಳಿಸಿಕೊಳ್ಳಲೇಬೇಕು, ಉಳಿಸಿಕೊಳ್ಳಲೇಬೇಕು. ಆಶಾ ಅಂಗನವಾಡಿ ಕಾರ್ಯಕರ್ತರ ಹೋರಾಟ ಚಿರಯವಾಗಲಿ, ಚಿರಯವಾಗಲಿ.
ಬ್ಯಾಡಂದ್ರೆ ಅವ್ರು ಯಾರು ಕೇಳ್ತಾರೆ? ಏನು ನಾನು ವಿಡಿಯೋ ತಗೋರಿ, ಸಾಕು ಸರ್. ಅಕ್ಕ, ಹಿಂಗ್ ಸರ್.
ಬರ್ಲಿ.
ಈಗ ನಮಗ ಅಂಗನವಾಡಿಯಲ್ಲಿ 108 ಕೆಲಸಗಳನ್ನು ನಮಗೆ ಭಾಳ ಅಂದ್ರೆ ಭಾಳ ಹಚ್ಬಿಟ್ಟಾರ. ಆದ್ರೆ ಅದ್ರಾಗ ಫೋಟೋ ಕ್ಯಾಪ್ಚರ್ ಭಾಳ ಆಗತೈತಿ. ಮತ್ತೆ ಈಗ ಮೊಬೈಲ್ದೊಳಗೆ ನಾವು OTP ಹಾಕಬೇಕು. OTP ಹಾಕೋದ್ರಿಂದ OTP ಸರಿಯಾಗಿ ಇದು ಹೇಳ್ತಾ ಇಲ್ಲ. ಮನೆಗೆ ಹೋಗ್ಕೊಂಡು ಪಾಲಕರು ಯಾಕೆ OTP ಬೇಕು ನಿಮಗೆ, ಕೊಡೋದ ಈಗ ರೇಷನ್, ಅದ್ರ ರೇಷನ್ದೊಳಗೆ ಏನೂ ಇಲ್ಲ, ಹಿಂಗಾಗಿ ಇದು ಮಾಡಕತ್ತಾರ. ಮತ್ತು OTP ನಮ್ಗೆ ಎದಕ್ಕೆ ಬೇಕು? ಅಕೌಂಟಿನಲ್ಲಿ ರೊಕ್ಕ ಇದಾವು, ಅವು ನಾವು ಹೋದ್ರೆ ನಾವು ಯಾರು ಜವಾಬ್ದಾರಿ ಅಂತ ಕೇಳ್ತಾರ. ಮತ್ತು ಫೋಟೋ ಕ್ಯಾಪ್ಚರ್ ದರ್ವದ್ರು ಪಾಲಕರೇ ಬರಬೇಕು, ಅವ್ರ ಯಾರು ಆಧಾರ್ ಕಾರ್ಡ್ ಹಾಕಿದ್ರು ಅವರ ಬರಬೇಕು ಅಂತ ಭಾಳ ನಮ್ಗೆ ದೂಷಿಸಕತ್ತಾರ. ಅಂಗನವಾಡಿಗಳಿಗೆ ಭಾಳ ತ್ರಾಸ ಆಗತೈತಿ. ನಾವು ಬೆಳಿಗ್ಗೆ ಹೋಗ್ಬೇಕು, 6 ಗಂಟೆಯಿಂದ 8 ಗಂಟೆ ಆಗ್ತಾವ ಅಂತಾರೆ, ಅವಾಗ ಹೋಗ್ಬೇಕು. ಮತ್ತೆ 9:30ರಿಂದ 4 ಮಟ್ಟ ಸಾಲಿ ನಡೆಸ್ಬೇಕು, ಆಮೇಲೆ ಮತ್ತೆ ಹೋಗ್ಬೇಕು. ಹಿಂಗಾಗಿ ಅದು ಏನೂ ನಮಗೆ.
ಒಟ್ಟ ಇದಾಗವಲ್ದು. ಹಂಗಾಗಿ ಅಂಗನವಾಡಿಯವರಿಗೆ BP sugar ಬರಕತ್ತೈತಿ. ಹಿಂಗಾಗಿ ಇವಾಗ ಕೆಲಸಗಳನ್ನು ದೂರಗೊಳಿಸ್ಬೇಕು. ನಿಮ್ಮ ರೇಷನ್ ನೀವು ಏನು ಕೊಡ್ತೀರಿ? ಬರೀ ಒಂದು ಹಿಟ್ಟ ಇದನ್ನ ಕೊಡ್ತಿರ್ತೀರಿ. ಅದ್ರ ಸಲ ನಾವು OTP ಹೇಳ್ಕೊತ ಕುಂದ್ರೋಣ ಮಾಡೋಣ ಇದು ಮಾಡಕತ್ತಾರ. ಅದ್ರ ಸಲುವಾಗಿ ನಮ್ಗೆ ಏನೈತಿ, ಅಂಗನವಾಡಿಯವರಿಗೆ ಕೆಲಸವನ್ನು ಕಡಿಮೆ ಮಾಡಿ ಈ OTPಯನ್ನು ಬಿಡಬೇಕು. ಬೇಕಂದ್ರೆ ನಾವು ಒಂದು ಸರಿ ನಾವು ಅಂದ್ರೆ ನಾವು ಫೋಟೋ ಕ್ಯಾಪ್ಚರ್ ಮಾಡ್ತೀವಿ, OTP ಹಾಕ್ತೀವಿ. ದರ ಸಲ ತಿಂಗಳ ತಿಂಗಳ ಮಾಡಂತ ನಮಗೆ ಇದು ಮಾಡತ್ತಾರ. ಅದ್ರೊಳಗೆ ಟೈಮ್ ಹೋಗಾಕತೈತಿ. ಹುಡುಗರಿಗೆ ಶಾಲಾ ಪ್ರಾರಂಭ ಶಿಕ್ಷಣ ಹೆಂಗೆ ಕಳಿಸ್ಬೇಕು, ಬುಕ್ಕ ಹೆಂಗೆ ಬರಿಬೇಕು, ಇವೆಲ್ಲ ನಮ್ಗೆ ಭಾಳ ತ್ರಾಸ ಆಗತ್ತವ. ಇವು ಏನೈತಿ ನಮ್ಮನ್ನ ಬದಿಗೆ ಒತ್ತಬೇಕು ಅಂತ ವಿನಂತಿಸ್ಕೊಳ್ಳುತ್ತೇವೆ. ಸರ್ವರ್ನು ಹೋಗಾಕತ್ತೈತಿ. ಅಂಗನವಾಡಿ ಅವರಿಗೆ ಭಾಳ ತ್ರಾಸ ಆಗತೈತಿ. ಆಶಾದಾರನು ಭಾಳ ಒಂದ್ ಎಲ್ಲಾ ತರ ಮಾಡ್ತಾರೆ.
ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಹಾಗೂ ಸಹಾಯಕರ ಸಂಘ ಜಮಖಂಡಿ ಘಟಕ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ
ಗ್ರಾಮ ಪಂಚಾಯತ್ ಒಬ್ಬರು ಮನೆ ಕೊಡ್ತಾರಲ್ಲ ಅವ್ರು.
ಎರಡು ಸಂಘಗಳ ವತಿಯಿಂದ ಸುಮಾರು 600 ಆರೋಪಿಗಳನ್ನು ನಮ್ಮ ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ದಾರೆ.